ಅಪಾಯಿಂಟ್ಮೆಂಟಿಗೆ ಮೊನ್ನೆ ಯಾರೋ ಆಶ್ರಮದಲ್ಲಿ ಕೇಳಿದ್ರು, ದುಡ್ಡೆಷ್ಟು guruji? ಶುರು ಮದುವೆ ಆಗ್ತಾ ನಿಮ್ಮ ಕೋಆರ್ಡಿನೇಷನ್ ಏನು? ಅಯ್ಯೋ ಅವಳಂದ್ರೆ ನನಗೆ ಪ್ರಾಣ ಅಂತ ಇವನು ಹೇಳಿ ಆಯ್ತು, ಇವಳು ಹೇಳಿ ಆಯ್ತು, ನೀನಂದ್ರೆ ನನಗೆ ಜೀವ ಜೀವ ಆಯ್ತು. ಎಲ್ಲಿ ತನಕ? ಜಾತಕ ನೋಡೋನು ಇದೆಲ್ಲ ನೋಡುದಿಲ್ಲ. 23 ಕೂಡಿದೆ ಅಂತ ಕೂಡಬೇಕಾಗಿದ್ದು ಇವರಿಬ್ಬರ ಬುದ್ಧಿ, ಇವರಿಬ್ಬರ ಮನಸ್ಸು. ಅದು ಕೂಡ್ಲಿಲ್ಲ ಅಂದ್ರೆ ಡೈವರ್ಸ್ ಆಗೋದು, ಮೈಂಡ್ ಡೈವರ್ಟ್ ಆದಾಗ. ದಿನಾ ಹೇಳ್ತೀರಿ ನನ್ನ ಹತ್ರ ಮನುಷ್ಯ ಇಲ್ಲ, ಮನುಷ್ಯ ಇಲ್ಲ, ನಾವು ಫ್ಯಾಮಿಲಿಲಿ ಚೆನ್ನಾಗಿಲ್ಲ. ಯಾಕೆ? ನಿಮ್ಮ ಸಂಬಂಧದಲ್ಲಿ ಉಂಟಲ್ಲ ಅಡ್ವರ್ಟೈಸು, ನಿಮ್ಮ ಪೇಸ್ಟಿನಲ್ಲಿ ಉಪ್ಪು ಇದೆಯಾ ಅಂತ. ಈಗ ಅದಕ್ಕೆ ನಿಮ್ಮ ಸಂಬಂಧದಲ್ಲಿ ಇದು ಕಣ್ಣು ಮುಂದೆ ನಡೆದಿದೆ. ಇವತ್ತು ಅವಳು ಪೂಜೆ ಮಾಡ್ತಿದ್ಲು, ಮಗು ನೋಡ್ಕೊಳ್ತಾ ಇದ್ಲು, ಅವನ ಹೆಂಡತಿ ಅವನ ಅಡುಗೆ ಮಾಡಿಕೊಡ್ತಾ ಇದ್ಲು. ಅವ್ರ ಮನೇಲಿ ಗಲಾಟೆ ಬಂದ್ರು ಸರಿ ಹೋಗ್ತದೆ. ಕಾರಣ ಏನು? ಇದು ಅತ್ತೆ ಸೊಸೆ ಗಲಾಟೆಗೆ, ಗಂಡ ಹೆಂಡತಿ ಗಲಾಟೆಗೆ ಹೇಳ್ತಾ ಇದ್ದಾರೆ. ನೀನು ಯಾರಿಗೂ ಹೇಳ್ಕೊಡ್ದು, ನಿಂಗೆ ಮಾತ್ರ ಹೇಳಿದ್ ನಾನು ಅಂತ. ಅವಳು ಇದೇ ಥರ 100 ಜನಕ್ಕೆ ಹೇಳಿ ಆಗಿದೆ ಆಲ್ರೆಡಿ. ಹೆಣ್ಮಕ್ಳಿಗೆ ಅದು ಹೇಳ್ಕೊಡ್ಲಿಲ್ಲ ಅಂದರೆ ಸಮಾಧಾನ ಏನಾಗುತ್ತೆ? ಇದರ ಸೆಕೆಂಡ್ ರಿಸಲ್ಟ್ ಹೇಳ್ತೀನಿ. ಗಂಡ ಹೆಂಡತಿ, ಇದೊಂದು 10 ವರ್ಷದ ಹಿಂದಿನ ಕತೆ. ಬಸ್ ಹತ್ತಿದ್ರು ಬೆಂಗಳೂರಲ್ಲಿ, ಇಳಿಬೇಕು ಅವಳು. ಇಳಿಬೇಕಾದ್ರೆ ನಾನು ಪಕ್ಕ ಪಕ್ಕ ನೋಡ್ತಾ ಇದ್ದೆ, ಅವಳು ಗಂಡನ ನೋಡಿ. ಮೊನ್ನೆ ಯಾರೋ ಹೇಳಿದ್ರು ನಿಮ್ಮನ್ನು ಸುಮಾರು ಜನ ದೇವರು ಅಂತಾರೆ ಅಂತ, ಒಪ್ತೀರಾ ಅಂತ. ದೇವರಾಣೆ ಇಲ್ಲ. ಯಾಕೆ? ಹೇಳಿದವರು ಯಾರೂ ದೇವರನ್ನು ನೋಡಿಲ್ಲ. ನೋಡದಿದ್ದವನು ನೋಡಿದವನನ್ನು ಹೇಳುದು ಹೇಗೆ ಅವನು ಹಾಗಿದ್ದ ಅಂತ ಹೇಳಿ? ನಾವು ಅದು ಆರೋಪ ಸುಳ್ಳು ಹೇಳಿದಾಗಾಯ್ತು ಅಲ್ವಾ? ನಾವೆಲ್ಲ ಈಗ ನಾನು ಸುಮಾರು ಕಡೆ ಕೇಳಿದ್ದೀನಿ, ದೇವರು ಹಾಗೆ, ಕೃಷ್ಣ ಹೀಗೆ, ರಾಮ ಹೀಗೆ, ನಾರಾಯಣ ಹೀಗೆ. ನಮ್ದು ಅದೆಲ್ಲ ಕೇಳಿ ನಾನು ಹೇಗೆ? ನಮ್ಮದು ಮೈನ್ ಪ್ರಶ್ನೆ ನಿಂತಿರೋದೇ ಇವತ್ತು ಸಂವಾದದಲ್ಲಿ, ನಾನು ಹೇಗೆ? ಕೃಷ್ಣ ಬೇಡ, ರಾಮ ಬೇಡ, ಗಾಂಧಿ ಬೇಡ, ನಾನು ಹೇಗೆ? ನಾನೇನು ಮಾಡಿದ್ದೀನಿ ಪ್ರಪಂಚಕ್ಕೆ? ನನಗೆ ದಿನ ಬೇಜಾರಾಗೋದು, ಇವರೆಲ್ಲ ಕೇಳೋರು, ನೀವು ಗೌರಿಗದ್ದೆ ಗೇಟು ತೆಗಿಯಲ್ಲ, ಉತ್ತರಳ್ಳಿಗೂ ಬರೋದಿಲ್ಲ, ಕುಂದಾಪುರದ ಕಡೆ ತಲೆಯೇ ಹಾಕಲಿಲ್ಲ. ನನಗೇನು ಬೇಜಾರಿಲ್ಲ ಜನರನ್ನು ಮಾತಾಡಿಸ್ಲಿಕ್ಕೆ. ಒಂದು ಬೇಜಾರುಂಟು, ನಿಮ್ಮಲ್ಲಿ ಈ ಆಸೆಗಳ ಲಿಸ್ಟ್ ಮುಗಿಯಲ್ಲ, ಅದು ದೊಡ್ಡ ಸಮಸ್ಯೆ. ಮತ್ತೆ ನಿಮ್ಮ ಅಪಾಯಿಂಟ್ಮೆಂಟಿಗೆ ಮೊನ್ನೆ ಯಾರೋ ಆಶ್ರಮದಲ್ಲಿ ಕೇಳಿದರು, ದುಡ್ಡೆಷ್ಟು guruji ಅಂತ. ನಂಗೆ ಒಮ್ಮೊಮ್ಮೆ ನಗು ಬರ್ತದೆ ಈ ಪ್ರಶ್ನೆ ಕೇಳಿದಾಗ. ಪ್ರೀತಿಯನ್ನು ಹಣದಿಂದ ಅಳಿಲಿಕ್ಕೆ ಸಾಧ್ಯವ?
ನಾನು ನಿಮ್ಮನ್ನು ಪ್ರೀತಿಸಿದ್ದೀನಿ ಅಷ್ಟೇ. ಅದನ್ನೇ ನಾನು ಆಧ್ಯಾತ್ಮ. ಆಧ್ಯಾತ್ಮ ಅಂದರೆ ಶುದ್ಧ ಪ್ರೀತಿ, ಅಲ್ಲಿ ವ್ಯಾಪಾರ ಇಲ್ಲ. ಸಂಸಾರ ಅಂದರೆ ಪ್ರೀತಿನೇ, ವ್ಯಾಪಾರ ಇದೆ. ಗಂಡ ಹೆಂಡತಿಯನ್ನು ಪ್ರೀತಿಸ್ತಾರೆ, ಎಲ್ಲಿ ತನಕ? ಗಂಡ ಚಂದ ಇರಬೇಕು, ಹೆಂಡತಿಗೂ ತಾನು ಚೆನ್ನಾಗಿರಬೇಕು. ಇಬ್ಬರು ವಾಟ್ಸಪ್ಪಲ್ಲಿ ಸ್ಟೇಟಸ್ಸಿಗೆ ಫೋಟೋ ಹಾಕಿದರೆ ಚಂದ ಕಾಣಬೇಕು. ಉಂಟಲ್ಲ ಇಲ್ಲಿ ಎಲ್ಲ ರೋಗಿಗಳಿದ್ದೀರಿ, ಇಲ್ಲಿ ಯೋಗಿಗಳು ಇದ್ದೀರಿ, ರೋಗಿಗಳು ಇದ್ದೀರಿ. ಒಂದು ವ್ಯವಹಾರ. ಆವಾಗ ಅದಕ್ಕೆ ಗಂಡ ಹೆಂಡತಿಗೆ ದಿನ ಗಲಾಟೆ. ಮದುವೆ ಆಗ್ತಾ ನೋಡಿ, ಶುರು ಸತ್ಯ ಯಾಕೆ ಸಂಬಂಧಗಳಲ್ಲಿ ಬೇಕು ಅಂದರೆ, ಶುರು ಮದುವೆ ಆಗ್ತಾ ನಿಮ್ಮ ಕೋಆರ್ಡಿನೇಷನ್ ಏನು? ಅಯ್ಯೋ ಅವಳಂದ್ರೆ ನನಗೆ ಪ್ರಾಣ ಅಂತ ಇವನು ಹೇಳಿ ಆಯ್ತು, ಇವಳು ಹೇಳಿ ಆಯ್ತು, ನೀನಂದರೆ ನನಗೆ ಜೀವ ಜೀವ ಆಯಿತು. ಎಲ್ಲಿ ತನಕ? ತಾಳಿ ಕಟ್ಟಿ ಆಯಿತು. ಇದೇ ಥರ ಸ್ಟೇಜ್ ಮೇಲೆ ಬಂದವರಿಗೆಲ್ಲ ಅವರು ನಗಾಡಿ ಆಯಿತು. ಮತ್ತೆ ಬೆಳಗ್ಗೆ ತನಕ ಕತ್ತಿಗೆ ಬಗ್ಗಿ ಬಗ್ಗಿ ಕುತ್ತಿಗೆ ನೋವು ಬಂದಿದ್ದು ಆಯಿತು. ಮಾರನೇ ದಿನ ಇದೆಯಲ್ಲ, ಇವತ್ತು ಮುಗೀತು, ರಿಸೆಪ್ಷನ್ ಆಯಿತು. ನಿನ್ನೆ ಒಂದು ಮದುವೆಗೆ ಹೋಗಿ ಬಂದೆ, ಅದಕ್ಕೆ ನಾನು ನೋಡ್ತಾ ಇದ್ದೆ. ನಾನು ಹೇಳಿದೆ ಹುಡುಗ ಹುಡುಗಿ, ಪಾಪ ಕಾಣ್ತದೆ ನಿಮ್ಮನ್ನು ನೋಡಿ, guruji ನೀವೇ ಬ್ಲೆಸ್ ಮಾಡಿದ್ದು ಪಾಪ ಅಂತೆ. ಅಲ್ಲ, ನೀವು ಇವತ್ತು 11:30 ತನಕ ಬಂದವರಿಗೆಲ್ಲ ಕೈ ಕೊಡ್ತಾ ಇರಬೇಕಲ್ಲ. ಯಾಕೆ ಈ ಟಾಪಿಕ್ ತೆಗ್ದೆ ಅಂದರೆ, ನಮ್ಮ ಸಂಸಾರದಲ್ಲಿ ಸತ್ಯ ಇಲ್ಲ. ಸತ್ಯ ಇಟ್ಕೊಂಡು ಸಂಸಾರ ನಡೆಸ್ತವರಿದ್ದಾರೆ ಗಾಂಧೀಜಿ. ನಾನಿವತ್ತು ಗಾಂಧಿಯ ಟಾಪಿಕ್ಕನ್ನೇ ತಗೊಂಡಿದ್ದೀನಿ. ಯಾಕೆ ಗಾಂಧಿ ನಮಗೆ ಅವಶ್ಯಕತೆ ಅನ್ನೋದು ಮೈನ್ ರೀಸನ್. ನಮ್ಮ ಎಕ್ಸೈಟ್ಮೆಂಟ್ ಹೋಗಬೇಕಂದ್ರೆ ಗಾಂಧಿ ಅವಶ್ಯಕತೆ ಇದೆ. ನಮಗೆ ಮನಃಶಾಂತಿ ಅಂತ ಒಂದು ಪ್ರಾಡಕ್ಟ್ ಇದೆ ಪ್ರಪಂಚದಲ್ಲಿ. ನಾವು ದೇವರ ಹತ್ರ ಹೋಗಿ ಕೇಳ್ತೀವಿ, ದುಡ್ಡು ಕೊಡು, ಆರೋಗ್ಯ ಕೊಡು, ನಮ್ಮ ಹುಡುಗರಾದರೆ ಒಳ್ಳೆ ಹುಡುಗಿ ನನ್ನನ್ನು ಮದುವೆ ಆಗಲಿ, ಹುಡುಗಿ ಆದರೆ ಒಳ್ಳೆಯವನು ಮದುವೆ ಆಗಲಿ, ನಾನು ಹೇಳ್ದಾಗೆ ಕೇಳಬೇಕು, ಗಂಡ ಬೈಬಾರ್ದು ವಾಪಸ್. ಇದೆಲ್ಲ ಕಂಡೀಷನ್ ಉಂಟೀಗ ಮದುವೆಗೆ. ಜಾತಕ ನೋಡೋನು ಇದೆಲ್ಲ ನೋಡೋದಿಲ್ಲ, 23 ಕೂಡಿದೆ ಅಂತ. ಕೂಡಬೇಕಾಗಿದ್ದು ಇವರಿಬ್ಬರ ಬುದ್ಧಿ, ಇವರಿಬ್ಬರ ಮನಸ್ಸು. ಅದು ಕೂಡಲಿಲ್ಲ ಅಂದರೆ ದಿನಾ ಗಲಾಟೆಯೇ ಸಂಸಾರದಲ್ಲಿ. ಯಾಕೆ ನನಗೆ ಇದೊಂಥರ ರೆಗ್ಯುಲರ್ ಆಗಿದೆ, ದಿನಾ ಹೇಳ್ತೀರಿ ನನ್ನ ಹತ್ರ ಮನಃಶಾಂತಿ ಇಲ್ಲ, ಮನಃಶಾಂತಿ ಇಲ್ಲ, ನಾವು ಫ್ಯಾಮಿಲಿಲಿ ಚೆನ್ನಾಗಿಲ್ಲ. ಯಾಕೆ? ನಿಮ್ಮ ಸಂಬಂಧದಲ್ಲಿ ಉಂಟಲ್ಲ ಅಡ್ವರ್ಟೈಸು, ನಿಮ್ಮ ಪೇಸ್ಟಿನಲ್ಲಿ ಉಪ್ಪು ಇದೆಯಾ ಅಂತ. ಈಗ ಅದಕ್ಕೆ ನಿಮ್ಮ ಸಂಬಂಧದಲ್ಲಿ ಸತ್ಯ ಇದೆಯಾ? ಸತ್ಯ ಇಲ್ಲದಕ್ಕೆ ನಿಮಗೆ ಮನಃಶಾಂತಿ ಇಲ್ಲ. ಸತ್ಯ ಯಾಕಿಲ್ಲ? ಎಲ್ಲಿ ನಾನು ನನ್ನ ಅಹಂಕಾರ ಇನ್ನೊಬ್ಬರಿಗೆ ಬಿಟ್ಕೊಡ್ಬೇಕಾಗತ್ತೆ ಅಂತ. ಗಂಡನಿಗೆ ತಂದೆ ಆದ ಅಹಂಕಾರ ಇರುತ್ತೆ, ನಾನು ಗಂಡ ಅಂತ. ಹೆಂಡತಿಗೆ ತಂದೆ ಆದ ಅಹಂಕಾರ ಇರುತ್ತೆ, ನಾನು ಹೆಂಡತಿ, ಇವನು ಯಾಕೆ ಹೇಳ್ದ ಕೇಳಬೇಕು. ಇದು 21st century ತಗಾತ್ಲೆ. ನೋಡಿ, ಬಸವಣ್ಣ ಆಗಲಿ, ಗಾಂಧಿ ಆಗಲಿ, ನಾನೇ ಆಗಲಿ ಸಮಾನತೆ ಬಗ್ಗೆ ಸುಮಾರು ಮಾತಾಡಿದ್ದೀವಿ. ಆದರೆ ಸಾಮರಸ್ಯದ ಬಗ್ಗೆಯೂ ಮಾತಾಡಬೇಕು.
ಬರೀ ಸಮಾನತೆ, ಯಾವುದ್ರಲ್ಲಿ ಸಮಾನತೆ ಬರಬೇಕು? ನಿಮ್ಮ ದೈನಂದಿನ ಜೀವನಕ್ಕೆ ಸಮಾನತೆ ಬಂದರೆ ಸಾಮರಸ್ಯ ಆ ಕ್ಷಣದಲ್ಲಿ ಬರ್ತದೆ. ಇವತ್ತು ಬೆಳಗ್ಗೆ ಇವತ್ತು ಅವನ ಹೆಂಡತಿಗೆ ಅಡುಗೆ ಮಾಡಿ ಕೊಡ್ತಾ ಇದ್ದ, ಮೊನ್ನೆ ಅವಳು ಅಡುಗೆ ಮಾಡ್ತಾ ಇದ್ಲು ಒಂದು ವಾರ. ಇದು ಕಣ್ಣು ಮುಂದೆ ನಡೆದಿದ್ದು. ಇವತ್ತು ಅವಳು ಪೂಜೆ ಮಾಡ್ತಿದ್ಲು, ಮಗು ನೋಡ್ಕೊಳ್ತಾ ಇದ್ಲು ಅವನ ಹೆಂಡತಿ, ಅವನ ಅಡುಗೆ ಮಾಡಿ ಕೊಡ್ತಾ ಇದ್ಲು. ಅವ್ರ ಮನೇಲಿ ಗಲಾಟೆ ಬಂದರೂ ಸರಿ ಹೋಗ್ತದೆ. ಕಾರಣ ಏನು? ಅಲ್ಲಿ ಗಂಡ ಹೆಂಡತಿ ಅನ್ನೋ ಭಾವ ಇಲ್ಲ, ನಾವಿಬ್ರು ಕೋ ಟ್ರಾವೆಲರ್ ಅನ್ನೋ ಭಾವ ಇದೆ. ಆ ಭಾವ ಬಂದರೆ ನಿಮ್ಮ ಫ್ಯಾಮಿಲಿಲಿ ಯಾವತ್ತೂ ಗಲಾಟೆ ಆಗಲ್ಲ. ನಾನು 7ನೇ ಕ್ಲಾಸಿನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನನ್ನ ತಂದೆ ಆಫೀಸಿಗೆ ಹೋಗೋದು, ತಾಯಿ ಆಫೀಸಿಗೆ, ಲವ್ ಮ್ಯಾರೇಜ್ ಅವರಿಬ್ಬರು. ತಂದೆ ಒಂದು ಕಂಪ್ಲೇಂಟ್ ಇತ್ತು, ನೀನೇನು ಮಾಡಿದ್ದಿ ಅಂತ ಅಮ್ಮನಿಗೊಂದಿನ ಪ್ರಶ್ನೆ ಹಾಕಿದ್ರು. ನಾನು ಅವಾಗಿಂದ ತಲೆ ಹರಟೆ, ಆದರೂ ನಮ್ಮ ಟಾಪಿಕ್ಗೆ ತಕ್ಕೊಳ್ತೀನಿ, ಪಕ್ಕದವ್ರದ್ದು ಯಾಕೆ ತೆಗಿ. ಅಪ್ಪನಿಗೆ ಕೇಳಿದೆ, ನಾಳೆಯಿಂದ ಅಮ್ಮ ಅಡುಗೆ ಮಾಡಲ್ಲ, ನೀನು ಮಾಡಿ ನನಗೆ ಸ್ಕೂಲಿಗೆ ಕಳಿಸ್ಬೇಕು. ಪಾಪ ಅವರು ಚಾಲೆಂಜನ್ನು ಸ್ವೀಕಾರ ಮಾಡಿದರು. 2 ದಿನ ಜೋರು ಅಡುಗೆ ಆಯಿತು ನಮ್ಮ ಮನೇಲಿ. 3ನೇ ದಿನಕ್ಕೆ ಅವರಿಗೆ ಪಾತ್ರೆ ತೊಳಿಲಿಕ್ಕೆ ಬೋರೋಡಿತ್ತು, ಅಡುಗೆ ಇಲ್ಲ. ಮತ್ತು ನಮ್ಮ ಹಳ್ಳೀಲಿ ಮಗ ಅಂತ ಕರೀತಾರೆ, ಮಗು ಅಂತ. ಅವಳೇಳಿ, ನಾಳೆಯಿಂದ ನಿನಗೆ ಬೆಳಗ್ಗೆ ಗಂಜಿ ಆಗ್ಬೋದಲ್ಲ, ರಾತ್ರಿ ನಾನು ಬಂದು ಅಡುಗೆ ಮಾಡಿಕೊಡ್ತೀನಿ. ಯಾಕೆ ಇದನ್ನು ಹೇಳಿದೆ? ನಾನು ನಮ್ಮ ಅಪ್ಪನಿಗೆ ಆಮೇಲೆ ಕೇಳಿದೆ, ನಿನಗೀಗ ಅಮ್ಮನ ಕಷ್ಟ ಗೊತ್ತಾಯ್ತಾ? ಇದು ಅತ್ತೆ ಸೊಸೆ ಗಲಾಟೆಗೆ, ಗಂಡ ಹೆಂಡತಿ ಗಲಾಟೆಗೆ ಹೇಳ್ತಾ ಇರೋದು ನಾವು. ಸಂಸಾರದಲ್ಲಿ ಸತ್ಯ, ಪ್ರೀತಿ, ದಯೆ ಇಲ್ಲ ಅಂದರೆ ಅದು ಸಂಸಾರ ಅಲ್ಲ, ಸಂಹಾರ. ನೀವು ಇದಕ್ಕೇನು ಮಾಡ್ತೀರಿ? ಈ ಸಿಲ್ಲಿ ಟಾಪಿಕ್ಗಳನ್ನು ನಾವು ಸರಿ ಮಾಡ್ಕೊಳ್ಳಲ್ಲ. ಸೀದಾ ವಾಸ್ತು ಅವ್ರ ಹತ್ರ ಹೋಗ್ತೀವಿ, ಜ್ಯೋತಿಷ್ರ ಹತ್ರ ಹೋಗ್ತೀವಿ, ಈ ಬಾಗಿಲು ಒಡೆಯೋಣ, ಈ ಗೋಡೆ ಒಡೆಯೋಣ, ಇನ್ನೊಂದಿಷ್ಟು ಆಮೆ ಉಂಗುರಗಳೀಗ ಸುಮಾರು ಜನ ಬೆಳಗಿಂದ ಆಮೆ ಫ್ಯಾನ್ಸ್, ಎಲ್ಲರ ಕೈಲಿ ಆಮೆ ಇತ್ತು. ನಾನು ನಾಳೆ ಹೇಳಿದೆ, ಸರಿ ಆಮೆ, ಕೂರ್ಮ, ಮಹಾವಿಷ್ಣು ಎಂತೆಲ್ಲ ತಗೊಳ್ಳುವ, ನಾವು TV ನೋಡಲ್ಲ, ಆದರೆ ಭಾರಿ ಭಾರಿ ಅಡ್ವರ್ಟೈಸ್ ಇರುತ್ತೆ. ಅವಳ ಅಡ್ವರ್ಟೈಸಲ್ಲಿ, ನಾನು ತುಂಬ ಕಷ್ಟದಲ್ಲಿದ್ದೆ ಕಣೋ, ನನ್ನ ಫ್ರೆಂಡ್ ಇದನ್ನು ಸಜೆಸ್ಟ್ ಮಾಡ್ದೆ, ಹಾಕೊಂಡೆ, ಅಯ್ಯೋ ಒಂದು ಸಂಜೆ ಆಗೋದ್ರೊಳಗೆ ಕಷ್ಟವೇ ಪರಿಹಾರ ಇತ್ತು ಅಂತ. ಈಗ ಮಣಿ ಹೆಗಡೆ ಭಾರಿ ಸ್ಪೀಡ್ ಇದ್ದಾರೆ. ನಾನೊಂದು ಆಮೆ ಜೀವಂತ ಅವರ ಕಾಲಿಗೆ ಕಟ್ತೀನಿ, ಕೂರ್ಮನ ಪೂಜೆ ಮಾಡಿ ಕಟ್ಟೋಣ. ಮಣಿ ಹೆಗಡೆ ಆಮೆ ಥರ ನಿಧಾನ ಆಗ್ತೀರಾ? ಇಲ್ಲ ನೋಡಿ, ಇಲ್ಲಂತೆ. ನಮ್ಮ ಆಡಿಟ್ರ್ ಆರ್ಥಿಕತೆಯ ತಜ್ಞರವರು, ಅವ್ರು ಹೋಗಿ ಹೇಳ್ತಾ ಇರ್ತಾರೆ. ಆಡಿಟ್ರಿಗೆ ಹೇಳೋದು, ಇನ್ನು ಆಡಿಟ್ರ್ ಹೇಳಬೇಕು, ಇನ್ನು ಆರ್ಥಿಕತೆ ಆದರೆ ಗೌರ್ಮೆಂಟನ್ನು ಜನ ಬೈಕೊಳ್ಬೇಡಿ, ನಮ್ಮ ಹತ್ರ ಒಂದು ಬಿಳಿ ಕಪ್ಪು ಒಂದು ಹಸಿರು ಆಮೆ, ಬೇಕಾದ್ರೆ ಪೇಂಟ್ ಹೊಡಿತೀವಿ ನಾನು ಆಡಿಟ್ರು, ಅದನ್ನು ಕೊಡ್ತೀವಿ ಆಶ್ರಮದ ವತಿಯಿಂದ ಫ್ರೀಯಾಗಿ, ಒಂದು ಟ್ಯಾಂಕ್ ಸಮೇತ ಮನೇಲಿಡಿ ದುಡ್ಡಾಗ್ತದೆ.
ನಮ್ಮ ಅಂಧವಿಶ್ವಾಸದ ಪೊರೆ ಎಲ್ಲಿ ತನಕ ಹೋಗಲ್ವೋ, ನಮ್ಮ ಅಂಧತ್ವ ಹೋಗಲ್ವೋ, ಅಲ್ಲಿ ತನಕ ನಾವು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. 60 ಮನೆಗೆ 60 ಮನೆದೇ ಟಾಪಿಕ್, ದಿನ ರಾತ್ರಿ ಮಲಗ್ತಾ ಏನಾರೊಂದು ಮಾತಾಡ್ತಾ ಇರ್ಬೇಕು. ಒಬ್ರು ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ನಾವು ಅದೇ ಯೂನಿಟಿಯನ್ನು ತೋರಿಸಲ್ಲ. ಒಬ್ಬರ ಕಾಲೆಳೀತಾ ನಾವೆಲ್ಲ ಯೂನಿಟಿಯಲ್ಲಿರ್ತೀವಿ. ಫೋನ್ ಮಾಡಿ ಹೆಣ್ಮಕ್ಳು ಹೇಳ್ತಿರ್ತಾರೆ, ಚಿಕ್ಕಮ್ಮ ನಮ್ಮನೇಲಿ ಹೀಗಾಯ್ತು, ನೀನು ಯಾರಿಗೂ ಹೇಳಬೇಡ, ನಿಂಗೆ ಮಾತ್ರ ಹೇಳ್ತಾ ಇರೋದು ಅಂತ. ಇದು ಕೇಳಿಸ್ಕೊಂಡಿದ್ದೀನಿ ನಾನು. ಹೀಗೆ ಹೇಳ, ನೀನು ಯಾರಿಗೂ ಹೇಳ್ಕೊಡ್ದು, ನಿಂಗೆ ಮಾತ್ರ ಹೇಳಿದ್ ನಾನು ಅಂತ. ಅವಳು ಇದೇ ಥರ 100 ಜನಕ್ಕೆ ಹೇಳಿ ಆಗಿದೆ ಆಲ್ರೆಡಿ ಅಲ್ವಾ? ಹೆಣ್ಮಕ್ಳಿಗೆ ಅದು ಹೇಳ್ಕೊಡ್ಲಿಲ್ಲ ಅಂದರೆ ಸಮಾಧಾನ ಇಲ್ಲ. ಏನಾಗುತ್ತೆ ಇದರ ಸೆಕೆಂಡ್ ರಿಸಲ್ಟ್ ಹೇಳ್ತೀನಿ, ಶತ್ರುತ್ವ ಬೆಳೆಯುತ್ತೆ ಮನೇಲಿ ಅಷ್ಟೇ, ಬೇರೆ ಎಂತ ಆಗಲ್ಲ. ಮನೆ ಮಾತು ಮನೆ ಒಡೀತು, ತೂತು ಒಲೆ ಒಡಿ. ಇದಕ್ಕೆ ನೀವು ಯಾವ ಪ್ರತ್ಯಂಗಿರಿ ಹೋಮ ಮಾಡಿದ್ರೇನು, ಆಶ್ಲೇಷ ಬಲಿ ಮಾಡಿದ್ರೇನು, ನಿಮ್ಮೊಳಗೆ ಕೆಟ್ಟ ಸರ್ಪ ಇದೆ, ಹೊಟ್ಟೆ ಕಿಚ್ಚು ಅನ್ನೋದು, ಅದನ್ನು ನೀವು ಕಳ್ಕೊಳ್ಳದೆ ನೀವು ಯಾವ ಆಶ್ಲೇಷ ಬಲಿ ಮಾಡಿದರೂ ಏನೂ ಆಗೋದಿಲ್ಲ, ಟೈಮ್ ಪಾಸ್ ಆಗ್ತದೆ. ನಮ್ಮ ಮದುವೆ ಆದ ತಕ್ಷಣ ಏನಾಗುತ್ತೆ ಗಂಡಂದ್ರಿಗೆ, ನನ್ನ ಹೆಂಡತಿಗೆ ನೋವಾಗಬಾರ್ದು, ತಾಯಿಗೆ ನೋವಾದರೂ ತೊಂದರೆ ಇಲ್ಲ. ರೀಸನ್ ಏನು? ಗಂಡನಿಗೆ ಅಪೇಕ್ಷೆ ಇರುತ್ತೆ, ಅವಳು ನನ್ನ ಕಾಮದಲ್ಲಿ ಜೊತೆಗಿರಬೇಕು, ನನಗೆ ಊಟ ಹಾಕ್ಲಿಕ್ಕೆ ಜೊತೆಗಿರಬೇಕು, ನನ್ನ ಪ್ರತಿಯೊಂದು ದುಃಖ ಅವಳ ಹತ್ರ ಶೇರ್ ಮಾಡಬೇಕು. ತಾಯಿನಾರು ಬಿಡ್ತೀನಿ, ಅವರನ್ನು ಬಿಡಲ್ಲ. ನಾನು ಹೆಂಡತಿ ತಾಯಿನ ಬಿಡಿ ಅಂತ ಹೇಳ್ತಿಲ್ಲ. ನಾನೀಗ ನಿಮ್ಮ ಹತ್ರ ಯಾವ ಭಯ ಇಲ್ಲದೆ ಸತ್ಯ ಮಾತಾಡ್ತಿದ್ದೀನಲ್ವ, ಅದೇ ಸತ್ಯವನ್ನು ನಿಮ್ಮ ಹೆಂಡತಿ ಅಮ್ಮನ ಹತ್ರ ಒಟ್ಟಿಗೆ ಕೂತು ಮಾತಾಡಿದರೆ ಆ ಮನೇಲಿ ಯಾವತ್ತೂ ಡೈವರ್ಸು ಆಗಲ್ಲ, ಗಲಾಟೆಯೂ ಆಗಲ್ಲ. ಡೈವರ್ಸ್ ಆಗೋದು ಮೈಂಡ್ ಡೈವರ್ಟ್ ಆದಾಗ. ಒಂದು ಟಾಪಿಕ್ ಕ್ಲಿಯರ್ ಆಯ್ತು. ದುಃಖ ಬರೋದು ಮನಸ್ಸಿಗೆ, ಖುಷಿ ಆಗೋದು ಮನಸ್ಸಿಗೆ. ದುಃಖ ಯಾಕೆ ಬಂತು ಅಂತ ಹುಡುಕಿ. ಇವತ್ತು ಮಧ್ಯಾಹ್ನ ನಿಮಗೆ ಒಳ್ಳೆ ಊಟ ಹಾಕಿದರೆ ನೀವೆಲ್ಲ ಖುಷಿ ಪಡ್ತೀರಿ. ಯಾಕೆ? ಆ ಮನಸ್ಸಿಗೆ ತಕ್ಕ ಮಟ್ಟಿಗೆ ಖುಷಿ ಆಯ್ತು, ನಮಗೊಂದು ಊಟ ಸಿಕ್ತು. ಹೆಂಗಸರಾದರೆ ಒಂದು ಒಳ್ಳೆ ಸೀರೆ ಸಿಕ್ತು, ಖುಷಿ ಆಯ್ತು. ಗಂಡಸರಾದರೆ ಒಳ್ಳೆ ದುಡ್ಡು ಬಂತು, ಯೂಸ್ ಇಲ್ಲ. ಗಂಡಸರ ಜೋಬಲ್ಲಿ ದುಡ್ಡು ಎಲ್ಲಿ ಯೂಸ್ ಆಗ್ತದೆ? ಖರ್ಚು ಕಮ್ಮಿ ಅವ್ರದ್ದು. ವೆಜ್ ಆದರೆ ಒಂದು ಪಲಾವ್ ಹೊಡಿತಾರೆ, ನಾನ್ ವೆಜ್ ಆದರೆ ಒಂದು ಬಿರಿಯಾನಿ ಹೊಡಿತಾರೆ. ಸ್ವಲ್ಪ ಸಂಜೆ ಮೇಲೆ ಅಭ್ಯಾಸ ಇದ್ದವರಾದರೆ ಒಂದು ಪೆಗ್ ಹೊಡಿತಾರೆ. ಮತ್ತು ಉಳಿದ ದುಡ್ಡು ಮಕ್ಕಳಿಗೆ, ಫ್ರೆಂಡ್ಸಿಗೆ, ಹೆಂಡತಿಗೆ ಹೋಗ್ತದೆ ಅಲ್ವಾ? ಅದನ್ನೇ ನಾನೀಗ ಹೇಳಿದ. ನಾನೊಂದು ಬಸ್ಸಲ್ಲಿ ನೋಡಿದ್ದೆ, ಗಂಡ ಹೆಂಡತಿ, ಇದೊಂದು 10 ವರ್ಷದ ಹಿಂದಿನ ಕತೆ. ಬಸ್ ಹತ್ತಿದ್ರು ಬೆಂಗಳೂರಲ್ಲಿ, ಇಳಿಬೇಕು ಅವಳು. ಇಳಿಬೇಕಾದ್ರೆ ನಾನು ಪಕ್ಕ ಪಕ್ಕ ನೋಡ್ತಾ ಇದ್ದೆ, ಅವಳು ಗಂಡನ ನೋಡಿ ಇಲ್ಲಿ ಹೀಗೆ ಮಾಡಿದ ಸರ ಚೈನ್ ಎಲ್ಲ ಉಂಟಾ ಅಂತ.
ಇದು ಪರಿಸ್ಥಿತಿ. ಯಾಕೆ ನಮ್ಮ ಫಸ್ಟ್ ಪ್ರಿಯಾರಿಟಿ ಮನುಷ್ಯರಿಗಿಂತ ಬಂಗಾರ ಮತ್ತು ದುಡ್ಡು. ಇದು ಯಾರ ಸಾಲ ಮಾಡಿರಲಿ, ನೀವು ತಲೆ ಅದನ್ನು ಕೇಳಲ್ಲ. ಅವನೊಂದು ಉಮಾ ಗೋಲ್ಡ್ ಚೈನು ಒಂದು 10 ಉಂಗುರ ಹಾಕೊಂಡು ಇಲ್ಲೆಲ್ಲಾರು ಬಂದು ಕಾರಲ್ಲಿ ಇಳಿದ ಅಂದರೆ ಶುರು ಆಯ್ತು ಡ್ಯಾನ್ಸ್. ನೀವು ಅದನ್ನು ನೋಡೋದು ಇಲ್ಲ, ಅದು ಉಮಾ ಗೋಲ್ಡಾ ಗೋಲ್ಡಾ ಅಂತ. ಹೆಂಗಸರಲ್ಲಿ ಉಂಟಲ್ಲ, ಯಾರು ಒಂದು ಗ್ರ್ಯಾಂಡ್ ರೇಷ್ಮೆ ಸೀರೆ ಹಾಕಿ ಒಂದು 5 ಚೈನು, ಅದರಲ್ಲಿ 2 ಗೋಲ್ಡ್, ಉಳಿದದೆಲ್ಲ ಆರ್ಟಿಫಿಷಿಯಲ್ ಹಾಕಿ ಬಂದರೂ ಅವಳನ್ನು ಜಾಸ್ತಿ ಮಾತಾಡ್ಸೋದು. ಹಾಗಾದರೆ ನೀವು ಯಾರು ಮನುಷ್ಯರನ್ನು ಪ್ರೀತಿಸೋದನ್ನು ಕಲ್ತಿಲ್ಲ ಅಂತಾಯ್ತು. ನೀವು ನನಗೆಲ್ಲ ತಂದಿಡೋ ಈ ಹಣ್ಣು, ಮಲ್ಲಿಗೆ ಹೂವು, ಎಂತ ಎಂತ ಲಡ್ಡು, ಚಾಕ್ಲೇಟ್, ಈ ಎಲ್ಲವನ್ನು ನೀವು ತಗೊಂಡು ಹೋಗಿ ನನ್ನ ಹತ್ರ ಬರ್ತಾ ಖಾಲಿ ಬನ್ನಿ. ನನ್ನ ರಿಕ್ವೆಸ್ಟ್ ನಾನು ಮಾಡ್ತಾ ಇರೋದು. ನಾನು ನಿಮ್ಮನ್ನೆಲ್ಲರನ್ನೂ ಮನೆಯವರಂತ ಅಂದ್ಕೊಂಡಿದ್ದು. ಸನ್ಯಾಸ ಅಂದರೆ ಹಾಗೆ, ಪ್ರತಿಯೊಬ್ಬರು ನನ್ನವರು ಅನ್ನೋದು ಸನ್ಯಾಸ. ನನ್ನವರನ್ನು ನಾನು ಮಾತಾಡಿಸ್ಲಿಕ್ಕೆ ನಂಗೆ ಈ ಹಣ್ಣು, ಎಂಥದ್ದು ವೀಳ್ಯದೆಲೆ ಅಡಿಕೆ, ಮಲ್ಲಿಗೆ ಹೂವು, ಚಾಕ್ಲೇಟು, ಲಡ್ಡು, ಕೋಡುಬಳೆ, ಇನ್ನೆಂತೆಂತೋ ತರ್ತೀರಿ ನನಗೆ ಸುಮಾರೆಲ್ಲ. ನಾನು ಕೇಳೋದು, ಇದ್ರ ಅವಶ್ಯಕತೆ ಇರೋ ಜನರಿದ್ದಾರಲ್ಲ ಬೆಂಗಳೂರಲ್ಲಿ. ಇವತ್ತು ಬೆಳಗ್ಗೆ ಕೇಳಿದರು, guruji ಯಾವ ಹೋಮ ಮಾಡಿದರೆ ನಂಗೆ ಒಳ್ಳೇದಾಗ್ತದೆ. ನಾವು ಹೇಳ್ತೀವಿ, ನೀನು ಬ್ಲೈಂಡ್ ಸ್ಕೂಲಿಗೆ ಹೋಗಿ ಊಟ ಹಂಚು, ಆ ಹೋಮ ಮಾಡು. ತಂದೆ ತಾಯಿ ಪ್ರೀತಿ ನೋಡದ ಮಕ್ಕಳಿದ್ದಾರೆ, ಊಟ ಏನು ಅಂತ ಗೊತ್ತಿಲ್ಲದೆ ರುಚಿ ನೋಡದ ಮಕ್ಕಳಿದ್ದಾರೆ. ಇಲ್ಲೇ ಉತ್ತರಳ್ಳಿ ನಮ್ಮ ಆಶ್ರಮಕ್ಕೆ ತಂದ್ರಿ, ಪಕ್ಕದಲ್ಲಿ ಒಂದು 10 ಸ್ಲಮ್ ಇದೆ ನಂಗೆ ಗೊತ್ತಿದ್ದೆ. ನೀವು ಈ ಹಣ್ಣೆಲ್ಲ ಅಲ್ಲಿ ತಗೊಂಡೋಗಿ ಕೊಡಿ, ಆ ಮಕ್ಕಳು ನೋಡಿಲ್ಲ ಆ ಹಣ್ಣನ್ನು, ಖುಷಿಲಿ ತಿಂತಾರೆ, ಒಳ್ಳೇದಾಗ್ತದೆ. ನಿಮಗೆ ಒಳ್ಳೇದಾಗಬೇಕು ತಾನೆ, ನೀವೇನೂ ಕೊಡೋದು ಬೇಡ. ನಿಮಗೆ ನನ್ನ ಕೈಲಿ ಏನೆಲ್ಲ ಅನುಗ್ರಹ ಮಾಡಲಿಕ್ಕಾಗುತ್ತೋ, ನನ್ನಿಂದ ನಿಮಗೇನೆಲ್ಲ ಪ್ರೇಯರ್ ಮಾಡಲಿಕ್ಕಾಗುತ್ತೋ ಮಾಡ್ತೀನಿ ನಾನು. 1 ರೂಪಾಯಿ ನೀವು ನನಗೆ ಇಡೋದು ಬೇಡ, ಅವಶ್ಯಕತೆ ಇಲ್ಲ. ಆದರೆ ನೀವು ನನಗೆ 4 ಮಾತು ಕೊಟ್ಟು ಹೋಗ್ಬೇಕು ಇಲ್ಲಿಂದ ಹೋಗ್ತಾ. ಇನ್ನು ನಾವು ಜಾತಕ ಕೇಳಲಿಕ್ಕೆ ಹೋಗಲ್ಲ. 2, ಮನೆಗೆ ವಾಸ್ತು ಗೀಸ್ತು ಅಂತ ಹೇಳಿ ಮನೆಗೆ ಗೋಡೆ ಹೊಡಿಲಿಕ್ಕೆ ಹೋಗಲ್ಲ. 3, ನಮ್ಮ ಅಪ್ಪ ಅಮ್ಮನ ವೃದ್ಧಾಶ್ರಮದಲ್ಲಿ ಬಿಟ್ಟು ಗೋಕರ್ಣದಲ್ಲಿ ಪಿಂಡ ಹಾಕಲಿಕ್ಕೆ ಹೋಗಲ್ಲ. 4, ಇಡೀ ಕೂತ್ಕೊಂಡು ಯಡಿಯೂರಪ್ಪ ಸರಿ ಇಲ್ಲ, ಕುಮಾರಸ್ವಾಮಿ ಸರಿ ಇಲ್ಲ, ಇಂಥ ಸಿದ್ದರಾಮಯ್ಯ ಸರಿ ಇಲ್ಲ ಅಂತೆಲ್ಲ ಕತೆ ಹೇಳೋ ಬದಲು ನಾವು ಸರಿ ಇದ್ದೀವ ನೋಡ್ಕೊಳ್ಳೋಣ ಫಸ್ಟ್. ಮುಖ್ಯಮಂತ್ರಿ ಸೀಟಲ್ಲಿ ಕೂತಾಗ ಗೊತ್ತಾಗುತ್ತೆ ಮುಖ್ಯಮಂತ್ರಿ ಪ್ರೆಷರ್ ಏನು ಅಂತ. ನಾವೇನು ಮಾಡ್ತೀವಿ, ನಾವಿಲ್ಲಿ ಕೂತ್ಕೊಂಡು ಟೈಮ್ ಪಾಸಲ್ಲಿ ಮಾತಾಡ್ತಾ ಇರ್ತೀವಿ.